ಹಾಯ್, ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಪೂರಿ. ಇದು ಮೈದಾ ಹಿಟ್ಟಿನ ಪೂರಿನೂ ಅಲ್ಲ, ಗೋಧಿ ಹಿಟ್ಟಿನ ಪೂರಿನೂ ಅಲ್ಲ, ಅಕ್ಕಿ ಹಿಟ್ಟಿನ ಪೂರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ಹಿಟ್ಟಿನ ಪೂರಿ. ತುಂಬ ಇಷ್ಟ ಆಗುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಸಖತ್ತಾಗಿದೆ, ಸೂಪರಾಗಿ ಬಂದಿದೆ ಟೇಸ್ಟು. ಇದರೊಟ್ಟಿಗೆ ನಾವು ಈರುಳ್ಳಿ ಗೊಜ್ಜು ಯಾವುದಾದ್ರೂ ಚಟ್ನಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡೋಣ ಬನ್ನಿ.
ಇಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಈಗ ನೋಡಿ, ಎರಡು ಕಪ್ಪು ಎರಡು ಕಪ್ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ಇದಕ್ಕೆ ಈಗ ನಮಗೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನೊಂದು ಸತಿ ಈಗ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೇನೆ. ಉಪ್ಪು ಹೊಂದ್ಕೋಬೇಕು ಅಷ್ಟೇ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೇನೆ. ಏನು ಅಕ್ಕಿ ಹಿಟ್ಟು ತೊಗೊಂಡೆಲ್ಲ ಅದೇ ಬೌಲನ್ನು ನಾನಿಲ್ಲಿ ತೊಗೋತಾ ಇದ್ದೀನಿ ನೋಡಿ. ಎರಡು ಕಪ್ಪನ್ನು ನೀರನ್ನು ಹಾಕ್ತೇನೆ. ಈಗ ಇದು ನೀರು ಕುದಿ ಬರಬೇಕು, ನಮಗೆ ಕುದಿಸ್ಕೋಬೇಕು. ಈಗ ನೀರು ಕುದೀಲಿ ಚೆನ್ನಾಗಿ. ಇದು ಈಗ ನೋಡಿ ನೀರು ಕುದೀತಾ ಇದೆ. ಕುದೀತಾ ಇರುವಂಥ ನೀರನ್ನೇ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಸಡನ್ಲಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ಪೂನಿಂದನೇ ಮಾಡ್ಕೊಳ್ಳಿ. ಯಾಕಂದರೆ ಇದು ನೀರು ಕುದ್ದಿರುತ್ತೆ, ಕೈ ಸುಡುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ. ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಎರಡು ಬೌಲ್ ನೀರು ಕರೆಕ್ಟಾಗುತ್ತೆ, ಜಾಸ್ತಿ ಆಗಲ್ಲ, ಕಮ್ಮಿನೂ ಆಗಲ್ಲ. ಅಕ್ಕಿ ನೀವೇನಾದರೂ ತುಂಬ ದಿನ ಬೀಸ್ಕೊಂಬಂದಿಟ್ಟಿದ್ರೆ ನೀರು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ನೋಡಿ. ಈಗ ನಾನು ಅಷ್ಟು ನೀರು ಹಾಕಿ ಈಗ ಮಿಕ್ಸ್ ಮಾಡ್ಕೊ ನೋಡಿ, ಎಲ್ಲ ನೀರು ಹಾಕಿ ಈಗ ಖಾಲಿ ಮಾಡಿದ್ದೀನಿ. ಈಗ ಇದನ್ನು ನಾವು ಏನು ಮಾಡಬೇಕೀಗ, ಇದನ್ನು ಸ್ಪೂನಿಂದನೇ ಮಾಡ್ಕೋಬೇಕು ನಾವು ಗಟ್ಟಿಯಾಗಿ. ಈಗ ಒಂದು ಐದು ನಿಮಿಷ ಇದನ್ನು ಆರಲಿಕ್ಕೆ ಬಿಡ್ತೇನೆ. ಸ್ವಲ್ಪ ನಮ್ಮ ಕೈಗೆ ಹಿಡಿಯುವಷ್ಟಾಗಬೇಕು, ಆವಾಗ ನಾವು ಚೆನ್ನಾಗಿ ಮಿದ್ಕೋಬೇಕಾಗತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇದು ಒಂಥರ ನಾವು ಗ್ಯಾಸ್ ಮೇಲೆ ಇಟ್ಟು ಬೇಯಿಸೋಕ್ಕಿಂತ ಈ ಥರನೂ ಮಾಡ್ಕೋಬೋದು. ಒಂದು ಐದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡ್ತೇನೆ ಹಾಗೆ. ನೋಡಿ ಈಗ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೇನೆ. ಇನ್ನೂ ತುಂಬಾ ಸುಡ್ತಾ ಇದೆ, ನೋಡಿಕೊಂಡು ಇದನ್ನು ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಚೆನ್ನಾಗಿ ನಾದ್ಕೊಂಡ್ಬಿಡ್ತೇನೆ ನೋಡಿ. ಇನ್ನು ಸುಡ್ತಾನೇ ಇದೆ ಕೈ. ನೀರು ಹಾಕ್ಲಿಕ್ಕೆ ಹೋಗ್ಬೇಡಿ, ನೀರು ಹಾಕದೇನೆ ನಾದ್ಕೊಳ್ಳಿ, ಕರೆಕ್ಟಾಗುತ್ತೆ. ಇದೀಗ ನಾನು ಇದನ್ನು ಮಿದ್ದಿ ಮಿದ್ದಿ ನಾದ್ತೇನೆ.
ನೋಡಿ, ಇಷ್ಟು ನಾದಿದ್ದೇನೆ ನಾನು. ಮೇಲ್ಗಡೆ ಒಂದು ಬಟ್ಟು ನೀರು ಹಾಕಿಲ್ಲ ಈಗ, ಯಾಕಂದರೆ ನೀರು ಹಾಕಿದರೆ ಮತ್ತೆ ನಮಗೆ ಇದು ಆಗುತ್ತೆ, ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಸಿ ನೀರು ಹಾಕಬಾರ್ದು. ನೋಡಿ, ಕರೆಕ್ಟಾಗಿ ಈಗ ಎಲ್ಲಿ ಸೀಳಲ್ದ ಹಾಗೆ ನಾವು ಉಂಡೆನ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಳ್ಳಿ. ನೋಡಿ, ಈ ಥರ ಈಗ ಸ್ವಲ್ಪ ಉಳ್ಳೆನ ಮಾಡಿಟ್ಕೋತೇನೆ. ನೋಡಿ, ಇಲ್ಲಿ ಉಳ್ಳೆ ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಮಣಿ ತೊಗೊಂಡಿದ್ದೇನೆ ನಾನು. ಅದಕ್ಕೆ ಎರಡು ಪೇಪರನ್ನು, ಅಂದರೆ ಪ್ಲಾಸ್ಟಿಕ್ ಹಾಳಿನ ಕಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನಿಮಗೆ ಕಾಣ್ತಿರ್ಬೋದು. ಎರಡು ಹಾಳಿನ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ತೇನೆ. ಈ ಸೈಡ್ ಕೂಡ ನಾವು ಎಣ್ಣೆ ಹಚ್ಕೋತೇನೆ. ಮತ್ತು ಇನ್ನೊಂದು ಪೇಪರಿಗೆ ಏನು ಗೊತ್ತಾ, ಒಂದು ಸೈಡ ಹಚ್ತೇನೆ. ಎರಡು ಸೈಡ್ ಹಚ್ಲಿಕ್ಕೆ ಹೋಗಬೇಡಿ, ಒಂದು ಸೈಡ್ ಹಚ್ಚಿದರೆ ಸಾಕು. ನೋಡಿ, ಈ ಥರ ಇದು ಬಿಟ್ಟು ಬರಬೇಕು ನಮಗೆ ಈಸಿಯಾಗಿ ಅಂಥೇಳಿ ಅಷ್ಟೇ. ನೋಡಿ, ಇಲ್ಲಿ ಒಂದು ಉಳ್ಳೆನ ಇಡ್ತೇನೆ ಈಗ. ಈ ಥರ ಮೇಲ್ಗಡೆ ಒಂದು ಸೀಟನ್ನು ಇದನ್ನು ಮಾಡ್ತೀನಿ. ಮೇಲ್ಗಡೆ ಒಂದು ಪ್ಲೇಟ್ ಇಟ್ಟು ಈ ಥರ ಪ್ರೆಸ್ ಮಾಡಬೇಕು. ನೋಡಿ ನೋಡಿ ಈಗ ತೆಗೆದು ತೋರಿಸ್ತೀನಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ. ನೋಡಿ, ನಾನು ಇದೇ ಥರ ಇಷ್ಟು ದಪ್ಪ ಇದ್ದರೆ ಸಾಕು. ಇದೇ ಥರ ಈಗ ಸ್ವಲ್ಪ ಮಾಡಿಟ್ಕೋತೇನೆ ಎಲ್ಲ. ನೋಡಿ, ಎಲ್ಲ ನಾನು ಪೂರಿನ ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ಎಣ್ಣೆ ಕೂಡ ಹಾಕ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಹಾಕ್ತೇನೆ ಇದಕ್ಕೆ. ಈಗ ನೋಡಿ, ಎಣ್ಣೆ ಕೂಡ ಕಾದಿದೆ. ಇಲ್ಲಿ ನಾನು ಮಾಡಿಟ್ಟಿರೋಂಥ ಪೂರಿನ ಒಂದೊಂದಾಗಿ ಹಾಕ್ತೇನೆ. ನೋಡಿ, ಸ್ವಲ್ಪ ಅದು ಎಣ್ಣೆಯಲ್ಲಿ ಇದು ಆಗಲಿ. ನೋಡಿ, ಮೇಲೆ ಬರುತ್ತೆ ಕೂಡಲೇ. ಮೇಲ್ಗಡೆಯಿಂದ ಈ ಥರ ಎಣ್ಣೆ ಹಾಕಿದರೆ ನೋಡಿ ಪೂರಿ ಸೊ ಎಷ್ಟು ಚೆನ್ನಾಗಿ ಉಬ್ಬುತ್ತೆ. ಇದು ಅಕ್ಕಿ ಹಿಟ್ಟಿನ ಪೂರಿ ಆಗಿರೋದ್ರಿಂದ ಸ್ವಲ್ಪ ನಾವು ಇದನ್ನು ಮಾಡಬೇಕಾಗತ್ತೆ. ಅಕ್ಕಿ ಹಿಟ್ಟು ಸ್ಮೂತ್ ಅಲ್ಲ ತುಂಬಾ, ಅದಕ್ಕಾಗಿ ಬೇಗ ಸ್ಪೂನ್ ಹಾಕಬಾರ್ದು. ನೋಡಿ, ಈ ಕಡೆನೂ ತಿರುಗಿಸ್ತೇನೆ. ನೋಡಿ, ತಿರುಗಿಸಿ ಹಾಕ್ತೇನೆ. ನೋಡಿ, ಈ ಸೈಡ್ ಕೂಡ ಉಬ್ಬಿದೆ ಎಷ್ಟು ಚೆನ್ನಾಗಿ. ನಮಗೆ ಆರೋಗ್ಯಕರವಾಗಿರುವಂಥ ಪೂರಿ ರೆಡಿ ಆಕ್ಕವು ಸ್ನೇಹಿತರೆ. ಮೈದಾ ಹಿಟ್ಟಲ್ಲಿ ಮಾಡೋಕ್ಕಿಂತ ನಾವು ಈ ಥರ ಅಕ್ಕಿ ಹಿಟ್ಟಲ್ಲಿ ಮಾಡ್ಕೊಂಡ್ರೆ ಪೂರಿ ಸಖತ್ತಾಗಿ ಬರ್ತವೆ, ತುಂಬ ಚೆನ್ನಾಗಿ. ನೋಡಿ, ಈಗ ಪೂರಿ ಕರೆದಿದೆ, ತಗೊಂಡ್ಬಿಡ್ತೇನೆ ಇದನ್ನ ಎಣ್ಣೆ ಎಲ್ಲ ಬಸ್ಕೊಂಡು. ನೋಡಿ, ನಾನು ಆ ಪೂರಿ ತಕ್ಕೊಂಡೆ, ಮತ್ತೊಂದು ಪೂರಿ ಹಾಕಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ಲ. ನೋಡಿ, ಮೇಲ್ಗಡೆಯಿಂದ ಎಣ್ಣೆ ಹಾಕ್ತಾ ಹೋಗಬೇಕು. ನಾವು ಬೇಗ ಸ್ಪೂನ್ ಮುಟ್ಲಿಕ್ಕೆ ಹೋಗಬೇಡಿ. ಈಗ ಎಲ್ಲ ಪೂರಿಗಳನ್ನು ಕರ್ಕೊಂಡ್ಬಿಡ್ತೇನೆ ನಾನು.
ಪೂರಿ ನೋಡಿ ಹೇಗೆ ಬಂದಿದೆ. ಪೂರಿ ಸಖತ್ತಾಗಿ ಬಂದಿದೆ ಮಾತ್ರ. ನೋಡಿ, ಸೌಂಡ್ ಕೇಳ್ತಿರ್ಬೇಕಲ್ಲ ನೋಡಿ, ಪೂರಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರುವಂಥ ಪೂರಿ. ನಾವು ಯಾವಾಗಲೂ ಇದರದ್ದೇ ಅಕ್ಕಿ ಹಿಟ್ಟಿನ ಮೈದಾ ಹಿಟ್ಟು ಇದರದ್ದು ಮಾಡ್ಕೊಂಡು ತಿನ್ನೋಕ್ಕಿಂತ ಈ ಥರ ಅಕ್ಕಿ ಹಿಟ್ಟಿನ ಪೂರಿ ಮಾಡಿ ಸಖತ್ತಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.